ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮೀನಾ ಇಬ್ಬರಿಗೂ ಕೂಡ ಲಕ್ಕಿ ಬರ್ತಡೇ ಅಂತ ಹೇಳಿ ಗೊತ್ತಿರುತ್ತೆ. ಮೀನಾ ಖುಷಿ ಪಡ್ತಾ ಇರ್ತಾಳೆ, ಸೂರ್ಯ ಬೇಜಾರು ಮಾಡ್ಕೊತಾ ಇರ್ತಾನೆ. ಯಾಕ್ರಿ ಈ ರೀತಿ ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ? ಇನ್ನೇನಮ್ಮ ಮಾಡಲಿ, ನನಗೆ ಲಕ್ಕಿ ಅರವತ್ತನೇ ವರ್ಷದ ಬರ್ತಡೇಗೆ ಏನು ಕೊಡ್ಸೋದಕ್ಕಾಗಲಿಲ್ಲ, ಅಟ್ಲೀಸ್ಟ್ ಈಗಲಾದರೂ ಕೊಡ್ಸೋಣ ಅಂತಂದರೆ ಕೈಯಲ್ಲಿ ಒಂದು ರೂಪಾಯಿ ದುಡ್ಡಿಲ್ಲ, ಅದಕ್ಕೆ ತುಂಬ ಬೇಜಾರಾಗ್ತಾ ಇದೆ ಕಣೆ ಅಂತ ಹೇಳ್ತಾರೆ. ರೀ, ನಾವು ಯಾಕೆ ಒಂದು ಕೆಲಸ ಮಾಡಬಾರ್ದು, ಅಜ್ಜಿ ಹೇಗಿದ್ರು ನಮಗೆ ಅಂತ ಹೇಳಿ ಒಡವೆ ಕೊಟ್ಟಿದ್ದಾರಲ್ವಾ, ಅದರಿಂದ ಅವ್ರಿಗೆ ಏನಾದರೂ ಕೊಡಿಸಿದ್ರೆ ಅಂತ ಹೇಳ್ತಾಳೆ. ಆಗ ಲೇ ಮೀನಾ, ಅದು ನಿನಗೆ ಅಂತ ಕೊಟ್ಟಿರೋದು, ನೀವು ಅಜ್ಜಿಗೋಸ್ಕರ ಕೊಡಿಸಿದ್ರೆ ಅದು ನನಗೆ ಅನ್ನೋದೇ ಆಗುತ್ತೆ ರೀ, ಬನ್ನಿ ಹೋಗೋಣ ಅಂತ ಹೇಳಿದಾಗ ಅದನ್ನ ಸಕ್ಕರೆ ಕೊಡ್ತಾಳೇನೆ ಅಂತ ಹೇಳಿ ಕೇಳ್ತಾಳೆ. ಆಗ ಅಯ್ಯೋ ಮಾವನ ಹತ್ರ ಕೇಳಿ ಈಸ್ಕೊಳ್ಳೋಣ ಬನ್ನಿ ಅಂತ ಹೇಳಿ ಬರ್ತಾಳೆ. ಆಗ ಅವ್ರು ಪೇಪರ್ ಓದ್ಕೊಂಡು ಕೂತಿರ್ತಾರೆ. ಮಾವ ಅಂತ ಹೇಳ್ತಾಳೆ. ಏನಮ್ಮ ಅಂತ ಹೇಳಿದಾಗ, ಅದು ಮಾವ, ನಾನು ನಿಮ್ಮನ್ನು ಏನೋ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವು ಬೇಜಾರು ಮಾಡ್ಕೋಬಾರ್ದು, ನೀನು ನನ್ನ ಮನಸ್ಸಿಗೆ ನೋವಾಗೋ ಥರ ಬೇಜಾರಾಗೋ ಥರ ಯಾವುದನ್ನು ಕೇಳಲ್ಲ ಅಂತ ನನಗೆ ಗೊತ್ತಮ್ಮ, ಏನು ಹೇಳು ಅಂತ ಹೇಳ್ತಾರೆ. ಅದು ಅಜ್ಜಿ ನನಗೆ ಅಂತ ಒಡವೆಗಳನ್ನ ಕೊಟ್ಟಿತ್ತಲ್ವಾ, ಆ ಒಡವೆಗಳ ಅವಶ್ಯಕತೆ ನನಗೆ ಇವಾಗಿತ್ತು, ಅದು ನನಗೆ ಬೇಕಿತ್ತು ಮಾವ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೋಜ ಕೂಡ ಬಂದು ಅದನ್ನು ಕೇಳಿಸ್ಕೊತಾ ಇರ್ತಾನೆ. ಅಷ್ಟಕ್ಕೆ ಯಾಕಮ್ಮ ನನ್ನನ್ನು ಬಂದು ಈ ರೀತಿ ಕೇಳ್ತಾ ಇದೆಯಾ, ಮತ್ತೆ ಹತ್ರ ಇದೆ ಹೋಗಿ ಇಸ್ಕೋ ಅಂತ ಹೇಳಿದಾಗ, ಅಲ್ಲ ನಾವು ಅವತ್ತು ಬೇಡ ಅಂತ ಹೇಳಿ ಕೊಟ್ಟಿದ್ವಿ, ಆದರೆ ಇವತ್ತು ಬೇಕಿತ್ತು ಅಂತ ಹೇಳಿದಾಗ, ಅದಕ್ಕೆ ಯಾಕಮ್ಮ ಅದು ನಿನ್ನೊಡವೆ, ಬೇಕು ಅಂದರೂ ನಿಂದೆ ಬೇಡ ಅಂದರೂ ನಿಂದೆ, ಹೋಗಿ ನಿಮ್ಮ ಅತ್ತೆ ಹತ್ರ ಕೇಳು ಅಂತ ಹೇಳ್ತಾರೆ. ನೀವೇ ಒಂದು ಮಾತು ಅಂತ ಹೇಳಿದಾಗ ಈ ಕಡೆ ಮನೋಜಂಗೆ ತುಂಬಾ ಶಾಕ್ ಆಗೋಗುತ್ತೆ. ಅಯ್ಯೋ ಈಗ ಅಮ್ಮ ಎಲ್ಲ ವಿಚಾರನೂ ಹೇಳ್ಬಿಡ್ತಾರ, ನಾನು ಸಿಕ್ಕಾಕೊಂಡ್ಬಿಡ್ತೀನ, ಒಡವೆ ಬೇಕು ಅಂತಂದರೆ ಈಗ ಅಮ್ಮ ಎಲ್ಲಿ ತಂದು ಕೊಡ್ತಾರೆ ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾನೆ. ಶಾಂತಿ, ಏ ಶಾಂತಿ ಅಂತ ಹೇಳಿ ಕರೀತಾರೆ. ಏನ್ರಿ ಯಾವಾಗಲೂ ಶಾಂತಿ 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 ಅಂತ ಇರ್ತೀರಾ, ಏ ಬಾರೆ ಇಲ್ಲಿ, ಯಾಕೆ ಒಳ್ಳೆ ಅಶಾಂತಿ ಆಡ್ದಂಗೆ ಆಡ್ತೀಯಾ? ಅದು ನಮ್ಮಮ್ಮ ಮೀನಿಗೆ ಅಂತ ಒಡವೆ ಕೊಟ್ಟಿದ್ರಲ್ಲ, ಅದು ಅವಳಿಗೇನೋ ಬೇಕಂತೆ ಕೊಡೆ ಅಂತ ಹೇಳಿ ಕೇಳ್ತಾರೆ. ಸ ಶಾಂತಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಗರಬಡ್ದಂಗೆ ನಿಂತ್ಕೊಂಡ್ಬಿಡ್ತಾಳೆ. ಯಾಕೆ ಹಾಗೆ ನಿಂತ್ಕೊಂಡ್ಬಿಟ್ಟೆ? ಹಾಂ ಹಾಂ ಅದೇನು ಮಾಡೋಕ್ಕಂತೆ ಅವಳಿಗೆ, ಅವಳು ಬೇಡ ಅಂತ ಕೊಟ್ಟಿದ್ಲಲ್ವಾ ಅಂತ ಹೇಳಿದಾಗ, ಅವಳು ಒಡವೆ ಕಣೆ, ಅವಳಿಗೆ ಯಾಕಾದರೂ ಬೇಕಾಗುತ್ತೆ, ಕೊಡು ಸುಮ್ಮನೆ ಅಂತ ಹೇಳಿ ಹೇಳ್ತಾರೆ. ಏನಪ್ಪ ಮಾಡೋದು ಅಂತ ಹೇಳಿ ಈ ಕಡೆ ಶಾಂತಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.